ಹರಿ ಓಂ ತತ್ಸತ್ ಶ್ರೀ ಮಾತ್ರೇ ನಮಃ. ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ Sarva Parihara ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಜಾತಕದಲ್ಲಿ ಶನಿ ದೋಷವಿದ್ದರೆ ನೀವು ಈ ಪರಿಹಾರವನ್ನು ಒಮ್ಮೆ ಮಾಡಿ ನೋಡಿ. ಯಾರಿಗೂ ಹೇಳದೆ ಶನಿವಾರದಂದು ನಿಮ್ಮ ಕಪ್ಪ ಬಣ್ಣದ ಚರ್ಮದ ಅಂದರೆ ಲೆದರ್ ಶೂ ಅಥವಾ ಚಪ್ಪಲಿಯನ್ನು ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಬಿಟ್ಟು ಬನ್ನಿ. ಸ್ನೇಹಿತರೆ, ನೆನಪಿರಲಿ, ದೇವಾಲಯದಲ್ಲಿ ನೀವು ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರುವಾಗ ಹಿಂತಿರುಗಿ ನೋಡದೆ ನೇರವಾಗಿ ಬಂದು ಬಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಶನಿ ದೋಷವು ನಿವಾರಣೆ ಆಗುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಕಾಣಬಹುದು. ಸ್ನೇಹಿತರೆ, ನಿಮಗೆ ನಾನು ಹೇಳುವ ಪರಿಹಾರದಿಂದ ಲಾಭವಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ವಾಟ್ಸಪ್ ನಂಬರ್ ಬಂದುಬಿಟ್ಟು double nine four five two four seven one two four. ಧನ್ಯವಾದ.